ಈ ಬಿಸಿಲಿಗೆ ಏನಾದರೂ ಚಿಲ್ಡಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇದ್ದರೆ ನಾನಿವತ್ತು ತೋರಿಸ್ತಾ ಇದ್ದೀನಿ ತ್ರೀ ಇನ್ ಒನ್ ರೆಸಿಪಿ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಕಸ್ಟರ್ಡ್ ಪೌಡ್ರನ್ನ ಯೂಸ್ ಮಾಡ್ದಿರಾ ಮನೇಲಿರೋ ಇಂಗ್ರೀಡಿಯೆಂಟ್ಸಿಂದ ಮಾಡುವಂಥ ಈ ಒಂದು ತಂಪು ತಂಪು ಕೂಲ್ ಕೂಲ್ ಸ್ವೀಟನ್ನು ನೀವು ತಿಂದರೆ ಖಂಡಿತವಾಗ್ಲೂ ತುಂಬ ಖುಷಿ ಪಡ್ತೀರಾ. ಒಂದು ಡಿಫ್ರೆಂಟ್ ಫ್ಲೇವರ್, ಹಾಗೆ ತುಂಬಾ ರುಚಿಯಾಗಿರುತ್ತೆ. ಹಾಗಿದ್ರೆ ಬನ್ನಿ ಮಾಡೋದು ನೋಡೋಣ. ಒಂದು ಸ್ಪೂನ್ ಗಸಗಸೆ, ಒಂದು ನಾಲ್ಕೈದು ಏಲಕ್ಕಿ, ಒಂದು ಎಂಟು ಗೋಡಂಬಿನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಜಾರೊಳಗಡೆ ಹಾಕ್ಕೊಂಡು ಒಂದು ಮೂರು ಟೇಬಲ್ ಸ್ಪೂನ್ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಪೇಸ್ಟ್ ಮಾಡಿಕೊಂಡು ಬರಬೇಕು. ಇವಾಗ ಇದು ರೆಡಿ ಆಯಿತು. ಇದು ರೆಡಿ ಆದಮೇಲೆ ಇಲ್ಲಿ ಅರ್ಧ ಬೌಲ್ ಆಗೋಷ್ಟು ಸಬ್ಬಕ್ಕಿನ ನೆನೆಸಿ ಇಟ್ಕೊಂಡಿದ್ದೆ. ಒಂದು ಮೂರು ಗಂಟೆ ನೆನೆಸಿದ್ದೀನಿ. ಈ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಸಬ್ಬಕ್ಕಿನ ಸೇರಿಸ್ಕೊಂಡ್ರೆ ಅದೇ ಕಪ್ಪಲ್ಲಿ ನೀವು ಎರಡು ಕಪ್ ನೀರನ್ನು ಹಾಕಿ ಬೇಯಿಸ್ಕೋಬೇಕಾಗತ್ತೆ. ನೋಡ್ತಾ ಇದ್ರಲ್ವಾ, ಮೆಷರ್ಮೆಂಟು ಒಂದಕ್ಕೆ ಎರಡರಷ್ಟು ನೀರು ಹಾಕ್ಕೊಂಡು ನೆನೆಸ್ಕೋಬೇಕಾಗತ್ತೆ. ಇವಾಗ ಇದ್ರೊಳಗಡೆ ನೀರನ್ನು ಸೇರಿಸ್ಕೋತಾ ಇದ್ದೀನಿ. ನೀರು ಸೇರಿಸಿ ಆದಮೇಲೆ ಇದು ಚೆನ್ನಾಗಿ ಕುದಿಯುತ್ತೆ. ಬೇ ನಾವು ನೆನೆಸಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ. ಇಷ್ಟು ಕಲರ್ ಚೇಂಜ್ ಆದಮೇಲೆ ನಾವು ಇದ್ರೊಳಗಡೆ ಹಾಲನ್ನು ಸೇರಿಸ್ಕೊಳ್ಳೋಣ. ತುಂಬ ಹೊತ್ತು ಬೇಯಿಸೋದೇನೂ ಬೇಕಾಗಿಲ್ಲ, ಯಾಕಂದರೆ ಇದು ಹಾಲು ಜೊತೆನೇನು ಬೇಯಬೇಕಾಗುತ್ತಲ್ವ. ಒಂದು ದೊಡ್ಡ ಗ್ಲಾಸ್ ಆಗುವಷ್ಟು ಗಟ್ಟಿ ಹಾಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ನಾನು ನೀರನ್ನು ಹಾಕಿಲ್ಲ, ಯಾಕಂದರೆ ನೀರನ್ನು ಎಷ್ಟು ಹಾಕಿದೆ ಅನ್ನೋದು ಕೂಡ ತೋರಿಸ್ಬೇಕಾಗುತ್ತೆ ಅಲ್ವಾ. ಸೊ ಅದರಿಂದ ಒಂದು ಗ್ಲಾಸ್ ಹಾಲಿಗೆ ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ತುಂಬ ಕೂಡ ಹಾಲನ್ನು ಇಲ್ಲಿ ಯೂಸ್ ಮಾಡ್ತಾ ಇಲ್ಲ, ನೋಡ್ತಾ ಇದ್ದೀರಲ್ವಾ. ಇದು ಹಾಲು ಹಾಕಿದ ತಕ್ಷಣ ಕಲರ್ ಚೇಂಜ್ ಆಯಿತು. ಇಲ್ಲಿ ಕಲರ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಸಾರಿ, ಕೇಸರಿ ಇರಲಿಲ್ಲ ಅಂತ ಅರಿಶಿನ ಸೇರಿಸಿದ್ದೀನಿ. ನೀವು ಬೇಕಂದರೆ ಫುಡ್ ಕಲರ್ ಕೂಡ ಯೂಸ್ ಮಾಡ್ಕೋಬೋದು, ಅದು ಅಷ್ಟು ಒಳ್ಳೆಯದಲ್ಲ ಅನ್ನೋದ್ರಿಂದ ನಾನು ಅರಿಶಿಣನೇ ಹಾಕ್ಕೊಂಡಿದ್ದೀನಿ. ಕಲರ್ ಕಸ್ಟರ್ಡ್ ಥರ ಚೆನ್ನಾಗಿ ಕಾಣಿಸುತ್ತೆ. ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಆ ಒಂದು ಪೇಸ್ಟನ್ನು ಸೇರಿಸಿ ಈ ರೀತಿ ಕುದಿ ಬರಲಿಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಒಂದು ಕುದಿ ಬರ್ತಾ ಇದೆ. ಆ ಘಮ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಸಕ್ಕರೆನ ಸೇರಿಸ್ಕೊಳ್ಳಿ. ಸ್ವೀಟು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೇಕು. ಇವಾಗ ನೋಡಿ, ಇದು ತಣ್ಣಗಾದ್ಮೇಲೆ ನಾನು ಇದನ್ನು ಸರ್ವ್ ಮಾಡಲಿಕ್ಕೋಸ್ಕರ ಇಲ್ಲೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ತಣ್ಣಗಾಗಬೇಕು ಮತ್ತು ಚಿಲ್ಡ್ ಮಾಡ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ಎರಡು ಮೂರು ಗಂಟೆಗಳ ಕಾಲ ಚಿಲ್ಡ್ ಆದಮೇಲೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಮೊದಲಿಗೆ ನೀವು ಇದನ್ನು ಖೀರ್ ರೀತಿ ಸರ್ವ್ ಮಾಡ್ಬೋದು. ನಾವೇನು ಫ್ರೂಟ್ಸ್ ಏನೋ ಹಾಕೊಳ್ಳಲ್ಲ, ಹಂಗೆ ಸರ್ವ್ ಮಾಡ್ತೀವಿ ಅಂದರೂ ತುಂಬಾ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿದ್ರೆ ಎಲ್ಲರೂ ಖುಷಿ ಪಡ್ತಾರೆ. ಇಷ್ಟೇ ಸಾಕು. ಈ ರೀತಿ ಖೀರ್ ರೀತಿ ನೀವು ಸರ್ವ್ ಸರ್ವ್ ಮಾಡಿಬಿಟ್ರಂತೂ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಈ ಬೇಸಿಗೆಗೆ ಆ ಸಬ್ಬಕ್ಕಿ ಎಲ್ಲ ತುಂಬಾ ತಂಪನ್ಸುತ್ತೆ. ನೋಡಿದ್ರಲ್ವಾ, ಈ ರೀತಿ ಸರ್ವ್ ಮಾಡಿ ಮೇಲ್ಗಡೆಯಿಂದ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕಿ ಕೊಟ್ಬಿಟ್ರಂತೂ ಐಸ್ ಕ್ರೀಮ್ ತಿಂದಷ್ಟೇ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವೇನೇ ಇದನ್ನು ಸರ್ವ್ ಮಾಡಬೇಕು ಅಂದರೂ ಫ್ರಿಜ್ಜಲ್ಲಿ ಚೆನ್ನಾಗಿ ಕೋಲ್ಡ್ ಆದಮೇಲೆ ಚಿಲ್ಡ್ ಮಾಡಿ ನಾವು ಇದನ್ನು ಸರ್ವ್ ಮಾಡಬೇಕು. ನೋಡಿ, ಇಷ್ಟನ್ನ ಮಾಡಿ ನೀವು ಸರ್ವ್ ಮಾಡ್ಬೋದು. ಇಲ್ಲ ಸ್ವಲ್ಪ ನಾವು ಡಿಫ್ರೆಂಟಾಗಿ ಫ್ರೂಟ್ಸ್ನೆಲ್ಲ ಹಾಕಿ ಮಾಡ್ತೀವಿ ಅನ್ನೋದಾದರೆ ಮನೇಲಿರುವಂಥ ಫ್ರೂಟ್ಗಳು ಇದೇ ಆಗಬೇಕು ಅದೇ ಆಗಬೇಕಂತ ಏನೂ ಇಲ್ಲ. ನಮ್ಮನೇಲಿ ಸಪೋಟ, ಕಲ್ಲಂಗಡಿ ಹಾಗೇನೆ ದ್ರಾಕ್ಷಿ ಇತ್ತು, ಸೊ ಅದನ್ನೇ ನಾನು ಇವತ್ತು ಯೂಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಬಿಸಿಲಿಗೆ ದಿನ ಏನು ತಿನ್ನೋದು ಅನ್ಸುತ್ತಲ್ವಾ, ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸಬ್ಜಾ ಸೀಡ್ಸನ್ನು ನೆನೆಸಿ ಇಟ್ಕೊಂಡಿದ್ದೆ ಒಂದೆರಡು ಸ್ಪೂನಷ್ಟು, ಅದನ್ನು ಕೂಡ ಒಂದು ಲೇಯರ್ ಲೇಯರ್ ಆಗಿ ಸೇರಿಸ್ಕೊಳ್ಳೋಣ. ಒಂದು ಲೇಯರ್ ಸಬ್ಜಾ ಸೀಡ್ಸ್ ಆದಮೇಲೆ ಇನ್ನೊಂದು ಲೇಯರ್ ಆಗೋಷ್ಟು ಚಿಯಾ ಸೀಡ್ಸನ್ನು ಸೇರಿಸ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ನಾವು ಮಾಡ್ಕೊಂಡಿರುವಂಥ ಈ ಕ್ರೀಮಿ ಕ್ರೀಮಿ ಒಂದು ಕೀರನ್ನ ಸೇರಿಸ್ಕೊಳ್ಳೋಣ. ಈ ಕೀರನ್ನ ಸೇರಿಸಿ ಆದಮೇಲೆ ಮೇಲ್ಗಡೆಯಿಂದ ಡ್ರೈ ಫ್ರೂಟ್ಸ್ನ ಹಾಕಿ ಸ್ವಲ್ಪ ಗಾರ್ನಿಷಿಂಗ್ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುವಂಥ ಕಲರ್ಫುಲ್ ಆಗಿರುವಂಥ ಒಂದು ಇದು ನೋಡ್ರೆ ಫಾಲೂದ ರೀತಿ ಕಾಣಿಸುತ್ತೆ, ತುಂಬ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಅಥವಾ ನಮಗೆ ಫ್ರೂಟ್ ಕಸ್ಟರ್ಡ್ ಥರ ಬೇಕಂದರೆ ಎಲ್ಲ ಫ್ರೂಟ್ಗಳು, ಚಿಯಾ ಸೀಡ್ಸ್, ಸಬ್ಜಾ ಸೀಡ್ಸ್, ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಕಸ್ಟರ್ಡ್ ರೀತಿ ಕೂಡ ಸರ್ವ್ ಮಾಡ್ಬೋದು. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಒಂದೇ ಒಂದು ಅದೊಂದು ಖೀರ್ ಮಾಡಿಕೊಂಡ್ರೆ ಈ ಮೂರು ಥರ ರೆಸಿಪಿಗಳು ಟ್ರೈ ಮಾಡ್ಬೋದು. ತುಂಬಾ ಡಿಫ್ರೆಂಟಾಗಿರುತ್ತೆ, ನೀವು ಯಾವತ್ತೂ ಟ್ರೈ ಮಾಡಿರಲ್ಲ, ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ತರಬೇಕಂತ ಏನಿಲ್ಲ, ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ ನೀವು ಹಣ್ಣುಗಳು ಹಾಕೋದಿಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಇಷ್ಟರಲ್ಲಿ ಏನಿದೆ ಅಷ್ಟನ್ನ ಹಾಕ್ಕೊಂಡು ಮಾಡ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನನ್ನ ಚಾನಲಲ್ಲಿ ಆಲ್ರೆಡಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಸ್ಟರ್ಡ್ ರೆಸಿಪಿ, ನೂರು ಜನಕ್ಕೆ ಮಾಡುವಂಥ ಕಸ್ಟರ್ಡ್, ಫಂಕ್ಷನ್ಗಳಿಗೆ ಮಾಡುವಂಥ ಕಸ್ಟರ್ಡ್, ಹಾಗೆಯೇ ಮನೇಲಿರೋ ಜನಗಳಿಗೆ ಸ್ವಲ್ಪ ಒಂದು ಐದಾರು ಜನಕ್ಕೆ ಮಾಡುವಂಥ ಕಸ್ಟರ್ಡ್ ಎಲ್ಲನೂ ಕೂಡ ಇದೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಾಳೆ ಸಿಗೋಣ ಒಂದು ಹೊಸ ವಿಡಿಯೋ ಜೊತೆ. ಬಾಯ್.